ಇಲ್ಲಿ ನೋಡಿ, ಇಲ್ಲಿ ತನಕ ನೀರು ಹರಿದು ಬರ್ತಾ ಉಂಟು. ಇವನಿಗೆ ಗೋಚರ ಇಲ್ಲ. ಎಲ್ಲರೂ ಬೊಳ್ಳಕ್ಕೆ ಹೋದರೂ ಸಹ ಇವನಿಗೆ ಗೊತ್ತಾಗ್ಲಿಕ್ಕಿಲ್ಲ. ಈ ರೋಡ್ ಸೈಡಲ್ಲೆಲ್ಲ ದನಗಳಿರ್ತವೆ ನೋಡಿ, ಅವುಗಳು ಎಷ್ಟೋ ಕ್ಲೀನ್ ಇರ್ತವೆ ಇವುಗಳಿಗಿಂತ. ಸಿಗೆ ಚಹಾ ಕೊಡಬೇಕು. ಹಾಂ ದಾದಾ, ಹಾಂ ದಾದಾ ಮೇಸ್ತ್ರಲ್ಲಿ ಒಂದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇಲ್ಲಿ ಆಟ ಆಡ್ತಿದ್ದಾರೆ. ಯಾಕೆ ಗೊತ್ತುಂಟಾ, ನಾನು ಇವಳನ್ನು ಸ್ನಾನ ಮಾಡಿಸ್ಲಿಕ್ಕೆ ಕರ್ಕೊಂಡ್ಬಂದು ಇಲ್ಲಿ ಕಟ್ಟಿ ಹಾಕಿದ್ದೇನೆ. ಹಾಗೆ ಅಪ್ಪ ಇವಳಿಗೆ ನೀರು ಬಿಟ್ಟು ಬಿಡ್ತಾರಂತೆ, ನಾನು ಹೋಗಿ ಒಮ್ಮೆ ಪುಟ್ಟಕ್ಕನ ಕರ್ಕೊಂಡು ಬಂದು ಕಟ್ಟಿ ಹಾಕ್ತೇನೆ. ಎಂತಂತ ಹೇಳಿದ್ರೆ ಸೊಪ್ಪು ಹಾಕೋದಲ್ಲ, ಹಾಗೆ ಸೆಗಣಿ ತುಂಬ ಜೂ ನೋಡ್ಕೊಳ್ಳಿ, ಸುಮಾರು ಜನ ಇದ್ದಾರೆ ಅವರನ್ನು. ಚುಬ್ಬಮ್ಮಿ ಸ್ನಾನ ಆಯಿತು, ಅಪ್ಪ ಅವಳನ್ನು ಸ್ನಾನ ಮಾಡಿಸ್ತಾ ಇದ್ದಾರೆ. ನನಗೆ ಇವಳನ್ನು ಸ್ನಾನ ಮಾಡಿಸುವ ಕೆಲಸ. ಅವಳನ್ನು ಮಾಮೂಲಿ ಸ್ನಾನ ಮಾಡಿಸುವ ಜಾಗದಲ್ಲೇ ಕಟ್ಟಿ ಹಾಕಿದ್ದು, ಯಾಕಂದರೆ ಬೇರೆ ಎಲ್ಲಿ ಕಡೆ ಸಹ ಕಂಬ ಇಲ್ಲ. ಹಾಗೆ ಇವರಿಬ್ಬರು ಫ್ರೆಂಡ್ಸ್ ನೋಡಿ ಮಾತಾಡೋದು. ಅವನಿಗೀಗ ದೀಪ ಇಲ್ಲದೆ ತುಂಬ ನೆನಪಾಗ್ತಾಳೆ ಅವಳು. ಏನಂತ ಹೇಳಿದರೆ ಬಾಗಿಲಲ್ಲಿ ಕೂತ್ ಕಾಯ್ತಾ ಇರ್ತಾನೆ. ಪಡ್ಡಿ ಟಿಂಕಿಯ ಕಾಲು ಬುಡ ತನಕ ನೀರು ಬಂತ ಅವನಿಗೆ ಗೊತ್ತಿಲ್ಲ. ಇಂಥವನು ಬೊಳ್ಳಕ್ಕೆ ಹೋದರೆ ಸಹ ಅವನಿಗೆ ಗೊತ್ತಾಗ್ಲಿಕ್ಕಿಲ್ವ ಅಂತ. ನೋಡಿ ಅಲ್ಲೇ ಕೂತ. ಇದು ದನ ಸ್ನಾನ ಮಾಡಿಸಿದ ನೀರು ಉಂಟಲ್ಲ, ಮಿಕ್ಸ್ ಆಗಿ ಬರ್ತಿರೋದು, ಅವ ಅಲ್ಲೇ ಕೂತ ಪೆದ್ದ. ಅಲ್ಲಿಂದ ಸ್ನಾನ ಮಾಡಿಸ್ತಿರುವ ನೀರು ಹೀಗೆ ಇಲ್ಲಿ ತನಕ ತಲುಪಿತು, ಅವನ ಹೊಟ್ಟೆ ತನಕ ತಲುಪಿದೆ, ಆದರೂ ಗೊತ್ತಿಲ್ಲ ಅವನಿಗೆ. ಇವನ್ ಸಹ ಸರಿ ಇದ್ದಾನೆ ಅವನಿಗೆ ಕಂಪೆನಿ. ಇಲ್ಲಿ ನೋಡಿ, ಇಲ್ಲಿ ತನಕ ನೀರು ಹರಿದು ಬರ್ತಾ ಉಂಟು. ಇವನಿಗೆ ಗೋಚರ ಇಲ್ಲ. ಎಲ್ಲರೂ ಬೊಳ್ಳಕ್ಕೆ ಹೋದರೂ ಸಹ ಇವನಿಗೆ ಗೊತ್ತಾಗ್ಲಿಕ್ಕಿಲ್ಲ. ಆಯ್ತು ಬಾಯ್ಟ್. ದನಗಳನ್ನೆಲ್ಲರನ್ನು ಸಹ ಸ್ನಾನ ಮಾಡಿಸಿ ಹೊರಗಡೆ ತಂದು ಕಟ್ಟಿ ಹಾಕಿ ಆಯಿತು. ಇವತ್ತು ಇಲ್ಲಿ ನಮ್ಮ ಮನೆ ಹತ್ರವೇ ಕಟ್ಟಿದ್ದು. ಎಂತಂತ ಹೇಳಿದರೆ ನನಗೊಮ್ಮೆ ಮನಸ್ಸು ದಿವಸಾಲು ದನ ಸ್ನಾನ ಮಾಡಿಸುವಾಗ ಈ ರೋಡ್ ಸೈಡಲ್ಲೆಲ್ಲ ದನಗಳಿರ್ತವೆ ನೋಡಿ, ಅವುಗಳು ಎಷ್ಟೋ ಕ್ಲೀನ್ ಇರ್ತವೆ ಇವುಗಳಿಗಿಂತ.
ನಾನು ಅಂದ್ಕೊಳ್ಳೋದು ಈ ಹೀಗೆ ಹೊರಗಡೆ ಕಟ್ಟಿ ಹಾಕಿ ಸಾಕ್ತಾರೆ ನೋಡಿ, ಕೆಲವರಿಗೆಲ್ಲ ಶೆಡ್ಡೇ ಇರುವುದಿಲ್ಲ ದನ ಸಾಕಲಿಕ್ಕೆ, ಅಂಥವ್ರ ದನ ಎಲ್ಲ ಎಷ್ಟು ನೀಟ್ ಇರ್ತದೆ ಗೊತ್ತುಂಟ. ನಾವು ಚೆಂದ ಮಾಡಿ ಸಾಕುದು, ಇಷ್ಟೆಲ್ಲ ಚೆಂದ ಸೊಪ್ಪೆಲ್ಲ ಹಾಕಿ ನೀಟ್ ಮಾಡಿಟ್ಟರು ಚೆಂದ ಕಲಸ್ಕೊಂಡು ಮೈಗೆಲ್ಲ ಮೆತ್ತಿಕೊಂಡಿರ್ತವೆ. ಅದರಿಂದ ಈ ನಮ್ಮ ಸುಬ್ರಹ್ಮಣ್ಯದಲ್ಲೆಲ್ಲ ದನ ಉಂಟು, ರೋಡಲ್ಲೆಲ್ಲ ಹೋಗ್ತಾ ಇರ್ತದೆ, ಎಷ್ಟು ನೀಟ್ ಇರ್ತದೆ ಗೊತ್ತುಂಟ. ಒಂದು ಸಗಣಿ ಇರುವುದಿಲ್ಲ, ಒಂದು ಚೂರು ಸಗಣಿ ಇರುವುದಿಲ್ಲ. ಅವುಗಳನ್ನು ಯಾರಾದ್ರು ಸ್ನಾನ ಮಾಡಿಸ್ತಾರಾ? ಅವರು ಸ್ನಾನ ಮಾಡಿಸೋದೇನೋ ವರ್ಷ ಮಿನಿ ಆಗಿರ್ಬೋದು. ಇವರಿಗೆ ದನಗಳಿಗೆ ಹೇಳಿದರೆ ಗೊತ್ತಾಗ್ತದ? ನಾನೇ ಥಿಂಕ್ ಮಾಡಬೇಕಷ್ಟೇ. ಬೆಳಿಗ್ಗೆ ತಿಂಡಿ ರೊಟ್ಟಿ ಮತ್ತು ನೆಲಬಸಳೆ ಸಾಂಬಾರು ಆಯಿತಾ. ಇವರು ನೋಡಿ ತಿನ್ನುವುದಿಲ್ಲ, ಸುಮ್ಮನೆ ಬಂದು ಕೂತ್ಕೊಳ್ಳೋದು, ಮತ್ತು ಕಿರ್ರನ್ ಕಿಂಡ್ರನ್ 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 ಅಂತ ಮಾಡೋದು. ನಿಂದೆ ಎಂತದ?
ಟೊಮಾಟೊ ಗ್ಲಾಸ್ ಆಯ್ತು.
ಅವನಿಗೆ ಇದೆಲ್ಲ ಹಚ್ಚಿದ್ದೇನೆ ಕೈಗೆ ನಾನು, ಕಡಿಮೆ ಆಗಿದೆ ಎಂತ ಹೇಳಿದ ಮೊನ್ನೆ ಯಾರೋ, ಹೀಗೆ ಕೈ ತಾಗಿದರೆ ಹಾರ್ಟಿಗೆ ನೋವಾಗ್ತದಂತೆ. ಹೇಗೆ ನಂಗೆ ಗೊತ್ತಾಗುವುದಿಲ್ಲಪ್ಪ. ಇದೆಂಥದ್ದು ಅವನು ಕಚ್ಚಿಸ್ಕೊಂಡು ತಾಗಿಸ್ಕೊಂಡು ಬಂದದ್ದು. ನನಗೆ ಬೆಟಡಿನ್ನು ಅದೆಲ್ಲ ಹಾಕ್ತೇನೆ. ಈಗ ಮೊನ್ನೆ ನಿನ್ನ ಸೈಡಿಗೆ ಅಯೋಡೆಕ್ಸ್ ಹಾಕಿದ್ದೆ, ನೋವಾಗ್ತದಲ್ಲ ಅದಕ್ಕೆ ಕಮ್ಮಿ ಆಗ್ಬೋದು. ಜೂ ಈಗ ನನಗೆ ಅಪ್ಪ ನನ್ನ ಕೈ ಕಂಬಕ್ಕೆ ಹೋಗಿ ಬಿಟ್ಟು ಬರ್ಲಿಕ್ಕೆ ಉಂಟು, ಅವರಿಗೆ ಕಳಬಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಗೆ ಅವರನ್ನು ಹೋಗಿ ಬಿಟ್ಟು ಬರುವ. ಬಿಟ್ಟು ಬಂದ ಮೇಲೆ ವರ್ಕರ್ಸಿಗೆ ಚಹಾ ಕೊಡಬೇಕು.
ಅನಿಸಾ
ಹಾಂ ದಾದಾ,
ಹೊಸ ಕೈಗೆ ಹೋಗಲ್ಲ, ಹೊಸ ಗ್ಯಾಸ್ ಬತ್ನಾಗೆ ನಾವು ಗೋಪಾಲ ನಾವು.
ಹಾಂ ಆವೋ ಹ್ಞೂ ಆವು ಹಾಂ ಇವ್ರದ್ದೊಂದು.
ಹಾಂ ಬಾ, ನೀವು ಬಂದೆ ಕಾಸು ಕೊಡ್ತೇನೆ.
ಅಪ್ಪನನ್ನು ಬಿಟ್ಟು ಬಂದು ಈಗ ದನಗಳ ಹತ್ರ ಬಂದೆ. ಕೆಲಸದವರಿಗೆ ಸಹ ಎಲ್ಲರಿಗೂ ಸಹ ಚಹಾ ಕೊಟ್ಟಾಯಿತು. ನಂದು ಎರಡನೇ ರೋಡ್ ತಿಂದಾಯಿತು. ಈಗ ನಾನು ಸೊಪ್ಪಿಗೆ ಬಂದೆ. ದನಗಳ ಹತ್ರನೇ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ನನಗೆ ಒಬ್ಬಳಿಗೆ ಅಲ್ಲಿ ಬೋರ್ ಆಗ್ತದೆ, ನಾನು ಒಬ್ಬಳೇ ಮಾಡಬೇಕಲ್ಲ ಸೊಪ್ಪು. ಅಪ್ಪ ಬರುವಾಗಲೇ ಮಧ್ಯಾಹ್ನ ಕಳಿಬೋದು, 1 ಗಂಟೆ ಕಳಿಬೋದು. ಹಾಗೆ ಒಂದು ಕಟ್ಟ ಸೊಪ್ಪಾಗಬೇಕು. ದನಗಳ ಹತ್ರನೇ ಕಟ್ಟಿಟ್ಟು ಬಿಟ್ಟು ಹೋಗ್ತೇನೆ ನಾನು. ನೋಡುವ ಎಷ್ಟು ಬೇಗ ಆಗ್ತದೆ ಅಂತ. ಸುಮಾರು ಸಮಯ ಆಯಿತು ನಾನು ಸೊಪ್ಪಿಗೆ ಬರದೆ. ಸುಮಾರು ಸಮಯ ಅಂತ ಲಾಸ್ಟ್ ಇಯರ್ ಮಳೆಗಾಲದಲ್ಲಿ ಮಾಡ್ತಿದ್ದದ್ದು. ಆಮೇಲೆ ಬಜಾವ್ ಸಿಗ್ಲಿಕ್ಕೆ ಸ್ಟಾರ್ಟ್ ಆದಮೇಲೆ ಬಜಾವಿದೆ ಇದ್ದದ್ದು. ಹಾಗೆ ಸೊಪ್ಪು ಮಾಡಿ ಹೋಗುವ.
ಸೊಪ್ಪಾಯಿತು ಒಂದು ಕಟ್ಟ. ಈಗ ಒಮ್ಮೆ ದನಗಳನ್ನು ಚೇಂಜ್ ಮಾಡಬೇಕು. ನಮ್ಮ ಮಂಗುನ ಚೇಂಜ್ ಮಾಡಿ ಆಯಿತು. ಇವರು ಮೂವರನ್ನೊಮ್ಮೆ ಚೇಂಜ್ ಮಾಡಿ ಮತ್ತು ನಾನು ಟ್ಯಾಗ್ ಹುಡುಕ್ಲಿಕ್ಕೆ ಹೋಗಬೇಕು. ಸೊಪ್ಪಾಯಿತು. ಸೊಪ್ಪು ಮಾಡಿ ಈಗ ನಾನು ಅದು ಅಮ್ಮದು ಟ್ಯಾಗ್ ಬಿದ್ದು ಹೋಗಿದೆ ಅಂತ ನಿನ್ನೆ ಹೇಳಿದ್ದೆ ಅಲ್ಲ, ಅದನ್ನು ಹುಡುಕ್ಲಿಕ್ಕೆ ಹೋಗ್ತಾ ಇದ್ದೇನೆ. ಏನಂತ ಹೇಳಿದರೆ ಅದು ವೆರಿ ಇಂಪಾರ್ಟೆಂಟ್. ಅದರದ್ದು ನಂಬರ್ ಇದ್ದರೆ ಅದ್ರ ಆಗ್ತದೆ. ನಂಬರ್ ಕೂಡ ನಾನು ಬರೆದಿಟ್ಟದ್ದು ಅಂತ ಇಲ್ಲ, ನನಗೆ ಮರ್ತೇ ಹೋಗಿತ್ತು. ಪುಟ್ಟಕ್ಕಂದೆಲ್ಲ ಬರೆದಿಟ್ಟಿದ್ದೇನೆ, ಅವಳದ್ದು ಬರೆದಿಡಲಿಲ್ಲ. ಹಾಗೆ ಅದು ಇಂಜೆಕ್ಷನ್ಗೆ ಬರುವಾಗ ಎಂತಾದರೂ ಎಂತಕ್ಕಾದರೂ ಬೇಕಾಗ್ತದೆ, ಅದು ನಂಬರ್ ಕೇಳ್ತಾರೆ ಡಾಕ್ಟರ್ಸ್. ಅದಕ್ಕೆ ಅದು ಸಿಗ್ತದ ಅಂತ ಹುಡುಕಬೇಕು. ಇಲ್ಲ ಅಂತ ಹೇಳಿದರೆ ನಾನು ಡೈರಿಯಲ್ಲಿ ಹಾಲು ಹಾಕ್ತೇನಲ್ಲ, ಅಲ್ಲಿ ಹೋಗಿ ಕೇಳಿ ನಂಬರ್ ಬರೆದಿಟ್ಕೊಳ್ಬೇಕು. ಹಾಗೆ ಆಲ್ಮೋಸ್ಟ್ ಎಲ್ಲ ಕಡೆ ಹುಡುಕಿದಾಯ್ತಾ. ನಾನು ಎಲ್ಲಿ ಕಟ್ಟಿದ್ದು ನಿನ್ನೆ, ಎಲ್ಲಿ ಕೂತಿದ್ರು, ಎಲ್ಲಿಂದ ಕರ್ಕೊಂಡು ಬಂದದ್ದು, ಎಲ್ಲಿಂದ ಕರ್ಕೊಂಡೋಗಿ ಫಸ್ಟಿಗೆ ಕಟ್ಟಿದ್ದು, ಮನೆ ಕರ್ಕೊಂಡು ಬಂದದ್ದು ಎಲ್ಲ ಕಡೆ ಹುಡುಕಿದೆ, ಸಿಗಲಿಲ್ಲ ನನಗೆ. ಅಪ್ಪ ಹೇಳಿದರು ಆ ಕಾಡಲ್ಲಿ ಹುಡುಕಿದರೆ ಸಿಗ್ಬೋದಾ ಅಂತ. ಹಾಗೆ ಆಯಿತು, ಎಲ್ಲಿ ಕೂಡ ಸಿಗಲಿಲ್ಲ ನನಗೆ ಅದು ಟ್ಯಾಗ್. KMF ಅವರು ಯಾರಾದರೂ ಅಂದರೆ ಇವಾಗ ಕೆಲವರೆಲ್ಲ ಡೈರಿಗೆ ಹಾಲು ಹಾಕೋರೆಲ್ಲ ಇರ್ತಾರಲ್ಲ, ಅವರು ಹೇಳಿ ಅದು ಮಿಸ್ ಆದರೆ ಏನಾದರೂ ಪ್ರಾಬ್ಲಮ್ ಆಗ್ತದಾ ಅಂತ. ನನಗೂ ಗೊತ್ತಿಲ್ಲ. ಅಂದರೆ ಇವಾಗ ಇಂಪಾರ್ಟೆಂಟ್ ಹೇಳುವಾಗ ನಮ್ಮದು ಆಧಾರ್ ಕಾರ್ಡಿಗೆ ಹಾಗೆ ಅವುಗಳಿಗೆ ಸಹ ಅದು ಅವ್ರದ್ದು ನಂಬರ್ ಐಡೆಂಟಿಟಿ. ಹಾಗೆ ನನಗೆ ಹುಡುಕಿ ಹುಡುಕಿ ಸಾಕಾಯಿತು. ಇನ್ನು ಸೀದಾ ಮನೆಗೆ ಹೋಗೋದು.
ಮಲ್ಲ ಬೋಡಂಡು ಒಂಜಿ ಕಲ್ಲು ಬೋಡ, ಒಂಜಿ ಕಲ್ಲು ಬತ್ತಾನ ಕಲ್ಲು ಉಂದು ಕೆಂಪು ಕಲ್ಲು.
ದಾದ ಮೇಸ್ತ್ರಲ್ಲಿ ಒಂದು ಹಾಂ ಗಮ್, ಹಾಂ Joint gum.
Joint joint gum. Group.
ಮುಲ್ಪ ಪೂರ ಪಾಡ್ತಾಂಡತ. Tea time. ಅಪ್ಪ ಬರಬೇಕಷ್ಟೇ, ಇವರೆಲ್ಲ ಕಾಯ್ತಿದ್ದಾರೆ ರಸ್ಕಿಗೆ. ಇವರು ಮೂವರೇ ಇರೋದು, ಮತ್ತು ಅವರಿಬ್ಬರು. ಅವರು ಕತ್ತಿ ಮಸಿತಾ ಇದ್ದಾರೆ, ಸೌಂಡ್ ಕೇಳಿಸ್ತಿರ್ಬೋದು ನಿಮಗೆ. ಇದು ನಮ್ಮ ರಿಂಕು ದಿಂಕು, ಎ ಬಿ ಬಂದ ಎ ಬಿ. ಶುಬ್ಬಿ ಎಲ್ಲ ಬರುವುದಿಲ್ಲ, ಪಡಿ ಎಲ್ಲ ಬರಲಿಲ್ಲಪ್ಪ. ಬಾಂಗೊಡ್ಲ ದಾವಳು.
ದೀ ಕೈಯೋ ಸುದ್ದು ನೈಜ. ಚಹಾ ಕುಡ್ದಾಯಿತು, ಈಗ ಹುಲ್ಲಿಗೆ ಬಂದೆ. ಅಪ್ಪ ಇನ್ನು ಬರಬೇಕಷ್ಟೇ. ಅವರು ದನಗಳನ್ನಾಗ ಬಿಟ್ಟದ್ದು, ಅವುಗಳು ಸೀದಾ ಓಡಿದ್ವಿ. ನೀನು ಮೊನ್ನೆ ಥರ ಓಡಿದರು. ಅಂದರೆ ಫೋರ್ಸ್ಫುಲ್ಲಿಯಾಗಿ ಕರ್ಕೊಂಡು ಬಂದರೆ ಬರ್ತಾರೆ ಸೀದಾ ಮನೆಗೆ. ಒಂದು ವೇಳೆ ನೀವು ಹೋಗಿ ಅಂತ ಹೇಳಿಬಿಟ್ರೆ ಅವರು ಎಲ್ಲೆಲ್ಲಿ ಓಡ್ತಾರೆ. ಹಾಗೆ ಅವರನ್ನು ಮೇಂಟೈನ್ ಮಾಡಿ ಇಲ್ಲಿ ತನಕ ತಂದುಬಿಟ್ಟಿದ್ದಾರೆ ನಮ್ಮ ತೋಟದ ಕೆಳಗಡೆ. ಇನ್ನು ಅಬ್ಬೋ ದೊಡ್ಡ ಒಂದು ಮಂಗ ಬಂದಿದೆ. ನನಗೆ ವ್ಲಾಗ್ ಆಗುವಾಗನೇ ಏನಾದರೂ ಒಂದೊಂದೊಂದೊಂದು ಶುರು ಆಗ್ತದೆ ಇದರಲ್ಲಿ. ಓಡು ಟಿಗ್ಗಿ ಓಡು. ಮಂಗ ಉಂಟು, ದೊಡ್ಡ ದೊಡ್ಡದು ಎರಡು ಮಂಗ ಉಂಟು. ನಮ್ಮ ಕೂರೊಂದು ಓಡಿಸ್ಲಿಕ್ಕೆ ಸರಿ ಇದ್ದಾನೆ. ಹೋಯ್ತಾ ಅಂತದು ಆಯಿತು. ಇದು ನಂದು ಕಟ್ಟಾಯ್ತಾ, ಅಲ್ಲಿ ಕಾಣ್ತುಂಟಲ್ಲ ಅದು ಅಪ್ಪನ ಕಟ್ಟ. ಅಂದರೆ ಅದನ್ನು ಸೇರಿಸಿ ಕಟ್ಟಲಿ ಇದ್ದರೆ ನಂಗೆ ಹೊತ್ಕೊಂಡು ಹೋಗ್ಲಿಕ್ಕೆ ಭಾರ ಆಗ್ತದೆ ಅಂತೇಳಿ ನಂದೆಷ್ಟು ಹುಲ್ಲುಂಟು ಅಷ್ಟನ್ನಪ್ಪ ಟೈಟ್ ಮಾಡಿ ಕಟ್ತಾ ಇದ್ದಾರೆ. ಇದನ್ನು ತಗೊಂಡೋಗಿ ಮತ್ತೆ ದನಗಳನ್ನು ಬಂದು ಕರ್ಕೊಂಡು ಹೋಗಬೇಕು. ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹುಲ್ಲು ತಗೊಂಡು ಬಂದು ದನಗಳನ್ನು ಕರ್ಕೊಂಡು ಬರೋಷ್ಟರಲ್ಲಿ ಮಳೆ ಸಹ ಬಂತು.